ಚಲೋ ಬಂದಲೆ ತುಳಸಿ ಗಿಡ ಎಲ್ಲ ಬದಿಗೂ ಎಷ್ಟು ಚಂದ ಇದು. ಅಲ್ಲಿ ಕಪ್ಪು ತುಳಸಿ ಚಲೋ ಹಿಂದೆ. ಹಾಂ, ಅದು ಮಳೆ ಇವತ್ತು ರಾಶಿ. ಇಲ್ಲೆಲ್ಲ ಅಡಿಕೆ ಅಡಿಕೆ ಸಸಿ ಹಾಕಿರಕ್ಕಲೆ. ಇಲ್ಲೆಲ್ಲ ಸೌರ್ ಬಿಟ್ಟು ಎಲ್ಲ ಮರದ ಬುಡಕ್ಕೆ ಹಾಕ್ಕೊಟ್ಟಿದ್ದಾರೆ, ಗೊಬ್ಬರ ಆಗತ್ತೆ ಅಂತೇಳಿ ತೆಂಗಿನ ಮರಕ್ಕೆ ಎಲ್ಲ. ಒಂದು ರೌಂಡ್ ತೋಟದ ಕಡೆ ಓಡಾಡ್ಕೊಂಡು ಬರೋಣ. ಕಾಡರ್ಶಿನ ಎಲ್ಲ ನೋಡಿ, ಮಳೆ ಬಂದು ಎಲ್ಲ ಗಿಡ ಹುಟ್ಕೊಂಡ್ಬಿಟ್ಟಿದೆ, ಗಡ್ಡೆ ಎಲ್ಲ. ತೋಟ ಎಲ್ಲ ಫುಲ್ ಕ್ಲೀನ್ ಮಾಡಿಸಿದ್ದಾರೆ ಎಲ್ಲ ಕಡೆ. ಎಲ್ಲ ಕಳೆ ಸೋರಿಸ್ಬಿಟ್ಟು ಅಡಿಕೆ ಮರದ ಬುಡಕ್ಕೆ, ತೆಂಗಿನ ಮರದ ಬುಡಕ್ಕೆಲ್ಲ ಹಾಕ್ಕೊಟ್ಟಿದ್ದಾರೆ, ಗೊಬ್ಬರ ಆಗುತ್ತೆ ಅಂತೇಳಿ. ಎಷ್ಟು ನೀಟಾಗಿ ಕಾಣಿಸುತ್ತೆ ತೋಟ. ಆಮೇಲೆ ಮಳೆ ಬೀಳಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ ಇವಾಗ, ಮತ್ತೆ ಕಳೆ ಬೆಳೆಯುತ್ತೆ. ಜಾಯಿಕಾಯಿ ಆಗಿದೆ, ಇದು ಹೀಗೆ ಆಗೋದು ಜಾಯಿಕಾಯಿ ಬೀಳೋ ಟೈಮ್ ಈಗಲೇ ಹಣ್ಣಾಗಿ. ಮಳೆ ಬೇರೆ ಇರುತ್ತೆ, ಒಣಗಿಸೋದೆಲ್ಲ ತುಂಬ ಕಷ್ಟ. ಒಂದು ರೌಂಡ್ ತೋಟ ಓಡಾಡ್ಕೊಂಡು ಬರೋಣ. ತುಂಬ ನೀಟಾಗಿ ಕ್ಲೀನಾಗಿದೆ ತೋಟ. ಊರಿಗೆ ಬಂದರೆ ಒಂದು ರೌಂಡ್ ತೋಟದಲ್ಲಿ ಓಡಾಡಿಲ್ಲ ಅಂದರೆ ಸಮಾಧಾನನೇ ಇರಲ್ಲ. ನೋಡಿ ಇಲ್ಲಿ ಸೊಗೆ ಎಲ್ಲ ಕೊಚ್ಚಾಕಿದ್ದಾರೆ ಅಡಿಕೆ ಮರದ ಬುಡಕ್ಕೆ, ಗೊಬ್ಬರ ಆಗತ್ತೆ ಇದು. ಒಳ್ಳೆ ಗೊಬ್ಬರ, ಎರೆಹುಳದ ಗೊಬ್ಬರ ಆಗಿ ರೆಡಿ ಆಗತ್ತೆ ಇದು. ಇವಾಗ ಸ್ವಲ್ಪ ಮಳೆ ಕೂಡ ಕಡಿಮೆ ಆಗಿದೆ. 6:30 ಆಗ್ತಾಯಿದೆ ಇವಾಗ ಸಂಜೆ ಟೈಮು. ಅಮ್ಮ ವಾಕ್ ಮಾಡ್ತಾ ಇದ್ದಾರೆ. ಮೂರು ಬೊಕ್ಕೆ ಹಲಸಿನಕಾಯಿ ಇದ್ದಕ್ಕಲ್ಲ ಮರಕ್ಕೆನುವ, ಮೂರು ಬೊಕ್ಕೆ ಹಲಸಿನಕಾಯಿ ಇದ್ದಕ್ಕು ಮರಕ್ಕೆ.
ಕೊಯ್ಯ ಹೋಗೆ.
ಈಗ ಮಳೆಗಾಲ ಆಗಿರೋದ್ರಿಂದ ಕಪ್ಪೆಗಳೆಲ್ಲ ಕೂಗ್ತಾ ಇದೆ ಈಗ ಸಂಜೆ ಟೈಮಿಗೆ. ಇನ್ನೊಂದು ಸ್ವಲ್ಪ ದಿನ ಹೋಗ್ತಿದ್ದಂಗೆ ನಂಜುಳಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಂಜುಳೆ, ಎರೆಹುಳಕ್ಕೆ ನಂಜುಳೆ ಅಂತ ಹೇಳ್ತಾರೆ. ಹೊಳೆವರೆಗೆ ಹೋಗಿ ಬರೋಣ ಕೆಳಗಡೆ. ಹಾಗೆ ಒಂದು ರೌಂಡು ವಾಕ್ ಮಾಡಿದ್ದು ಕೂಡ ಆಯಿತು. ಹೊಳೆಯಲ್ಲಿ ಎಷ್ಟು ನೀರಿದೆ ಅಂತ ನೋಡೋಣ ಇರಿ. ಹೊಳೆಯಲ್ಲಿ ಚೆನ್ನಾಗಿ ನೀರಿದೆ. ಡಿಂಗಿ ಕೂಡ ಬರ್ತಾ ಇದೆ. ಅಮ್ಮ ಡೈಲಿ ವಾಕಿಂಗ್ ಮಾಡೋದು ಇಲ್ಲೇ ತೋಟದಲ್ಲಿ ಚೆನ್ನಾಗಿರುತ್ತೆ. ನೇಚರ್ ಮಧ್ಯೆ ವಾಕ್ ಮಾಡೋದಕ್ಕೆ ತುಂಬ ಖುಷಿ ಖುಷಿ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ಮತ್ತೆ ಕಳೆ ಬೆಳೀತು.
ಅಲ್ಲ, ಮತ್ತೆ ಅದ್ರಲ್ಲಿ ಆ ದೊಡ್ಡ ದೊಡ್ಡ ಹಿಂಡಿ ಇತ್ತಲೆ.
ಹಾಂ.
ಹೋತದಲ್ಲವ.
ಹೌದು.
ದನ ಮಳೆ ಬಂದ್ಬಿಟ್ರೆ ಅದೆಲ್ಲ ಬೆಳೆದಿಲ್ಲ ಗಾಯ್ತು.
ಹಿಂಡಿ ಬೆಳೀತಿಲ್ಲ ಅದು. ಹಿಂಗೆ ಬಿಸಿಲು ಮಳೆ ಆದರೆ ಬೆಳೀತು. ಬಿಸಿಲು ಮಳೆ ಆದ ಕೂಡಲೇ ಮತ್ತೆ ಹೊಸ್ದಾಗಿ ಬೆಳೀತು.
ಗೊತ್ತು.
ಕಾಡರ್ಶಿನ ಗಿಡ.
ಅಡಗದೆಲ್ಲ ತೋರ್ಸೋದು ಬೇಡ, ಬಿಟ್ಬಿಟ್ಟು.
ಕಾಡರ್ಶಿನ ಗಿಡ ಎಲ್ಲ ಈಗ ದೊಡ್ಡಾದ್ಮೇಲೆ ಇನ್ನೂ ಅದು ದೊಡ್ಡ ಕಾಡು ಥರ ಆಗ್ತದೆ.
ಅಲ್ಲ, ಬೇಡ, ಬಿಟ್ಬಿಟ್ಟು ಅದು.
ಈಗ ಒಂದ್ಸಲ ಬಿಟ್ಟರೆ ಚಲೋ ಆಗ್ತು, ಮಳೆ ಶುರು ಆಗ್ತದೆ.
ಆದರೆ ತೋಟಕಾರ ಉಪಯೋಗಿಸಿಲ್ಲ ರಾಶಿ ಇರ್ತದೆ.
ಹ್ಞೂ.
ಅದಕ್ಕೆ
ಎಂಥವ್ರು ಹೊಕ್ಕೊಂಡ್ರು ಗೊತ್ತಾಗ್ತಿತ್ತಿಲ್ಲ ಪ್ರಾಣಿ.
ಕರ್ಬೇವಿನ ಸೊಪ್ಪು ಬೇಡ್ದ ನಿಂಗೆ?
ಬೇಕು.
ಇಲ್ಲೂ ರಾಶಿ ಇದ್ದಾರೆ.
ಆ ಬದಿಗೆಲ್ದ ಲಾಸ್ಟಿಗೆ.
ಹೌದು, ಅಲ್ಲಿ ಹೋಗ್ಲಾಗ್ತಲ್ಲ ಮ್ಯಾಗಣದಾರೀಗ.
ಹೀಗೆ ಹೋಗ್ತೆ.
ಮ್ಯಾಗಣಗದೆಲ್ಲ ಹೋಗಿ ಲಾಯ್ಕ್ ಆಗ್ತದೆ, ರೊಕ್ಕ ಮಾಡಿದ್ದು ಬರೇ.
ಹಂಗಾರೆ ಹೋದ್ರೆ ಚಲೋ. ಇಲ್ಲೂ ಕ್ಲೀನ್ ಮಾಡಿದ್ವಲ್ಲ.
ಹ್ಞೂ. ಹಾಂ.
ಇಲ್ಲೂ ಕ್ಲೀನ್ ಮಾಡಿದ್ವಲ್ಲ.
ಇಲ್ಲೇ ಮಾಡಿದ್ದು ಅಲ್ಲೇ ಸರ್. ನುಸಿ ನುಸಿ ಬಗೆಲ್ ಕಡಿಮೆ ಆಗ್ತೀವಿ ರಾತ್ರಿ.
ಹಾಂ.
ಈಗ ಸಲ ಕಟ್ಟಿ.
ಮುರ್ಸಂಜಪ್ಪಗೆ ಜಾಸ್ತಿ.
ಹಾಂ.
ಈ ಸಲ ಇದಕ್ಕೆ ರಾಶಿ ಹಣ್ಣು ಇರ್ಲಿಕ್ಕೆ.
ಹಾಂ.
ಈ ಸಲ ಇದು
ರೋ ಅಷ್ಟು ತಿಂಗಳ ನಾ 3 ಗಂಟೆ ತನಕ.
ಮಂಗದನ.
ನಿನಗೆ ಸೊಳ್ಳೆ ಸುಂಜಿಟ್ಟಿದ್ದಾರೆ ಪಾಪ ಅಲ್ಲಿ.
ಹಾಂ, ನೀವು ಸುಮ್ಮನೆ ಸೊಯ್ಸಿಟ್ಟದು ಇದಾಗಿ ಹೋಗ್ತದು, ಹಾಳಾಗೋಗ್ತು. ಕರೆಂಟ್ ಇಲ್ಲ, ಕರೆಂಟ್ ಇಲ್ಲಾಗಿದ್ದು ಕೂಡ ಹಾಳಾಗೋಗ್ತು.
ನಿಮಗೆ ಎಳೆ ಬಂದಿರೋದು. ನಿಮ್ಮ ಸಲುವಾಗೆ ಮಾಡೋದು.
ಕೇಳ್ತಾನೆ.
ಹ್ಞೂ.
ಸಣ್ಣ ಅಂತ ಅದರಲ್ಲಿ.
ಯಾವುದ್ರಲ್ಲಿ?
ಇದು ಹಿಟ್ಟು.
ಸಣ್ಣ ಇದು ಕಾಣ್ ನಾನು ಬೆಳತ್ತಿಲ್ಲ, ಇನ್ನು ಮಾತ್ರ ಅಪ್ಪು ಶುರು ಆಯ್ದಲೆ. ಜಾಯ್ಕಾಯಿ ತಂಬಳಿ ಮಾಡೋಣ ಅಂಥೇಳಿ ಜಾಯ್ಕಾಯಿ ತೊಗೊಂಡು ಬಂದೆ. ತಂಬಳಿ ಮತ್ತು ಚಟ್ನಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದರು ಅಮ್ಮ. ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಇವಾಗ ನಾನು ಬೆಂಗಳೂರಿಗೆ ತೊಗೊಂಡು ಹೋಗೋದಕ್ಕೆ ಅಂಥೇಳಿ ಕರಿಬೇವಿನ ಸೊಪ್ಪು ಕೊಯ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಕರಿಬೇವು, ಒಳ್ಳೆ ಪರಿಮಳ, ಅದಕ್ಕೆ ತೊಗೊಂಡು ಬರೋಣ ಅಂತ. ನೋಡಿ, ಇಲ್ಲಿ ಗಿಡ ನೆಟ್ಟೋದಕ್ಕೆ ಅಂತ ತೋಡಿಟ್ಟಿರೋ ಗುಂಡಿಲೆಲ್ಲ ನೀರು ತುಂಬಿಕೊಂಡಿದೆ. ಜೋರಾಗಿಯೇ ಮಳೆ ಬರುತ್ತೆ ಅಂತ ಅನಿಸುತ್ತೆ. ಇರಲಿ, ಯಾವುದಕ್ಕೂ ಮೊದಲು ಕರಿಬೇವಿನ ಸೊಪ್ಪು ಕೊಯ್ಕೊಂಡೇ ಹೋಗ್ಬಿಡ್ತೀನಿ. ನೋಡಿ, ಎಲ್ಲ ಕಡೆ ಕರಿಬೇವಿದೆ. ಅಮ್ಮ ಇವಾಗ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನಿಲ್ಲಿ ಮಾವಿನ ಹಣ್ಣಿನ ಸಿಪ್ಪೆ ತೆಗೆದು ಕಟ್ ಮಾಡ್ತಾ ಇದ್ದೀನಿ. ಮಾವಿನ ಹಣ್ಣನ್ನು ಮೊದಲೇ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ಕಟ್ ಮಾಡಿನೂ ಮಾಡ್ಬೋದು. ನಾನಿದು ಸ್ವಲ್ಪ ಜಾಸ್ತಿನೇ ಹಣ್ಣಾಗಿಬಿಟ್ಟಿದೆ, ಅದಕ್ಕೋಸ್ಕರ ಮೇಲ್ಗಡೆ ಸಿಪ್ಪೆನ ತೆಕ್ಕೊಂಬಿಟ್ಟು ಕಟ್ ಮಾಡೋಣ ಅಂತೇಳಿ ಕಟ್ ಮಾಡ್ತಾ ಇದ್ದೀನಿ. ಮೊದಲು ಮಾವಿನ ಹಣ್ಣನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಕ್ಕೊಂಬಿಟ್ಟು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕದಾಗಾದರೂ ಕಟ್ ಮಾಡ್ಕೋಬೋದು, ದೊಡ್ಡದಾಗಾದರೂ ಕಟ್ ಮಾಡ್ಕೋಬೋದು. ಯಾಕೆಂದರೆ ಇದನ್ನು ಒಂದು ರೌಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ, ಇದರ ಪಲ್ಪ್ ತೆಕ್ಕೋಬೇಕು. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಈ ರೀತಿಯಾಗಿ ಮಾವಿನ ಹಣ್ಣಿನ ಕೇಸರಿ ಭಾತನ್ನು ದಿಢೀರಂತ ಮಾಡ್ಬೋದು. ಅವರು ಕೂಡ ತುಂಬ ಖುಷಿಪಟ್ಟು ತಿಂತಾರೆ, ಜೊತೆಗೆ ನಾವು ಕೂಡ ಖುಷಿಪಟ್ಟು ತಿನ್ಬೋದು. ಮಾವಿನ ಹಣ್ಣಿನ ಕೇಸರಿ ಭಾತ್ ಮಾಡೋದಕ್ಕೆ ಇವಾಗ ಅಮ್ಮ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಬಿಟ್ಟು ಅದರಲ್ಲಿ ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದಾರೆ. ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಅದಕ್ಕೆ ಒಂದು ಲೋಟದಷ್ಟು ರವೆಯನ್ನು ಹಾಕ್ಕೊಂಡಿದ್ದಾರೆ. ಉಪ್ಪಿಟ್ಟಿನ ರವೆನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಪರಿಮಳ ಬರುವವರೆಗೆ ಅದನ್ನು ಹುರ್ಕೋಬೇಕು. ಆವಾಗ ಕೇಸರಿ ಭಾತು ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ.
ಈ ಕೇಸರಿ ಭಾತ್ ಮಾಡೋದಕ್ಕೆ ತುಪ್ಪನ ಒಂದೇ ಸರಿ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಆವಾಗ ಆವಾಗ ನೋಡ್ಕೋತಾ ನೋಡ್ಕೋತಾ ತುಪ್ಪ ಹಾಕ್ಕೋಬೇಕು. ಆಗ ಕೇಸರಿ ಭಾತ್ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ತುಪ್ಪ ಇದಕ್ಕೆ ಜಾಸ್ತಿನೇ ಬೇಕಾಗತ್ತೆ. ಹಾಗೆ ಕೇಸರಿ ಭಾತಿಗೆ ಹಾಕೋದಕ್ಕೆ ಏಲಕ್ಕಿ ಪುಡಿ ಮಾಡ್ಕೊಂಬಿಡೋಣ. ಏಲಕ್ಕಿ ಮತ್ತು ಸ್ವಲ್ಪ ಸಕ್ಕರೆಯನ್ನು ಕುಟಾಣಿಯಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಕುಟ್ಕೋಬೇಕು. ನೋಡಿ, ಇವಾಗ ಏಲಕ್ಕಿ ಪುಡಿ ರೆಡಿಯಾಗಿದೆ. ಒಂದು ಲೋಟ ರವಕ್ಕೆ 3 ಲೋಟದಷ್ಟು ನೀರನ್ನು ಚೆನ್ನಾಗಿ ಕುದಿಯೋದಿಕ್ಕೆ ಇಟ್ಕೋಬೇಕು. ಈಗ ಇದನ್ನು ಪೇಸ್ಟ್ ಮಾಡ್ಕೋಬೇಕು ಮಾವಿನ ಹಣ್ಣನ್ನು.
ಸ್ವಲ್ಪ ಪಲ್ಪಿ ಪಲ್ಪಿ
ಕಲರ್ ನೋಡಿ, ಈ ರೀತಿ ಮಾಡ್ಕೊಂಡಿದ್ದಾಗಿದೆ. ಇದನ್ನ ಮಾವಿನ ಹಣ್ಣು ಇದು.
ಎಂತದ?
ಈಗ ಏಲಕ್ಕಿ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊಂಡಿದ್ದಾರೆ.
ಈಗ ತುಪ್ಪ ಈಗ ಕೇಳ್ತಾನೆ ಗಾಯತ್ರಿ. ಕಡೆ ಮತ್ತು ತುಪ್ಪ ಹಾಕು.
ಮಾವಿನ ಹಣ್ಣು.
ಹೌದು, ಮಾವಿನ ಹಣ್ಣು ಹಾಕುದಕ್ಕೆ ಹಾಕು, ಮಾವಿನ ಹಣ್ಣು ಹಾಕು, ಪುಟ್ಟು ಹಾಕು ಮಾವಿನ ಹಣ್ಣು, ತುಪ್ಪ ಮತ್ತು ಎಂಥದ್ದು ರವೆನ ಹುರ್ಕೊಳ್ಳೋ ಸ್ವಲ್ಪ.
ಒಳ್ಳೆ ಮಾವಿನ ಹಣ್ಣಿನ ಪರಿಮಳ ಬರುತ್ತೆ ಈ ಶಿರಾ. ನಮ್ಮ ಕಡೆ ಇದಕ್ಕೆ ಶಿರಾ ಅಂತಾರೆ, ಬೆಂಗಳೂರು ಕಡೆ ಇದಕ್ಕೆ ಕೇಸರಿ ಭಾತ್ ಅಂತ ಹೇಳ್ತಾರೆ.
ಸ್ವಲ್ಪ
ಮಾವಿನ ಹಣ್ಣಿನ ಶಿರಾ.
ಹುರ್ಕೊಳ್ಳೋಳು ಮಾವಿನ ಹಣ್ಣು ಹಾಕಿ, ತುಪ್ಪ ಹಾಕಿ.
ಮಾವಿನ ಹಣ್ಣು ಹಾಕಿದ ಮೇಲೂ ಕೂಡ ತುಪ್ಪ ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು.
ಸಕ್ಕರೆ ಇಂಥ ಕಲರು.
ಹುರ್ಕೊಂಡಿರುವಂಥ ರವೆಗೆ ಮಾವಿನ ಹಣ್ಣಿನ ಪಲ್ಪ್ ಮತ್ತು ತುಪ್ಪ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಒಳ್ಳೆ ಉದುರು ಉದುರಾಗಿ ಬಂದಿದೆ. ಈಗ ಚೆನ್ನಾಗಿ ಕುದಿಸಿದಂಥ ನೀರನ್ನು ಇದಕ್ಕೆ ಸೇರಿಸ್ಕೋಬೇಕು.
ನೀರು ಕಾಣ್ತಾ.
ಒಂದಕ್ಕೆ 3ರಷ್ಟು ನೀರನ್ನು ತಗೊಂಡಿದ್ದಾರೆ. ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ.
ಹ್ಞೂ
ಒಂದು ಬೌಲಷ್ಟು ರವೆ ತಗೊಂಡ್ರೆ 3 ಬೌಲಷ್ಟು ನೀರು. ಒಂದು ಮಾವಿನ ಹಣ್ಣು ತಗೊಂಡಿದ್ದೀನಿ.
ಹ್ಞೂ ಮಾವಿನ
ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ.
ಹ್ಞೂ
ಇದು ಚೆನ್ನಾಗಿ ಕುದೀತಾ ಇದೆ. ಈ ಥರ ಮುಚ್ಚಿಟ್ಕೋಬೇಕು, ಆವಾಗ ಸಿಡಿಯೋದಿಲ್ಲ. ಇಲ್ಲಾಂದರೆ ಗೋಡೆಗೆಲ್ಲ ಸಿಡಿದು ಬಿಡತ್ತೆ ಅದು.
ಇವಾಗ ಅನ್ನ ಎಲ್ಲ ಹಾಕೊಳ್ಳೋದು.
ಈಗ ನೀರೆಲ್ಲ ಚೆನ್ನಾಗಿ ಆರ್ಕೊಂಡಿದೆ ನೋಡಿ, ಎಲ್ಲ ರವೆ ಹೀರ್ಕೊಂಡಿದೆ ನೀರನ್ನ. ಈಗ ಮತ್ತೆ ಪುನಃ ತುಪ್ಪ ಹಾಕ್ಕೋಬೇಕು. ತುಪ್ಪ ಅವಾಗವಾಗ ಹಾಕ್ಕೋಬೇಕು, ಒಂದೇ ಸಾರಿ ಹಾಕ್ಕೋಬಾರ್ದು ತುಪ್ಪನ.
ಹ್ಞೂ ನೋಡು, ಮಾವಿನ ಹಣ್ಣು ಗಾಯತ್ರಿ ಬೀಸರು ಹಾಗೆ ಇತ್ತು, ಹೌದಾ?
ಅದು ಮಾವಿನಹಣ್ಣು ಪಲ್ಪ್ ಇರೋಂತಲೆ ಖುಷಿ,
ಹ್ಞೂ ಹೌದನೇ?
ಬಾಯಿ ಸಿಕ್ಕಂತು.
ಹಾಗೆಲ್ಲ ಅಂದ್ಬಿಟ್ಟಿಯೇನೆ ಖುಷಿ ನೀನು.
ನಾನು ಇಲ್ಲಿ ಇದಕ್ಕೆ ಕ್ರಿಟಿಕ್ಸ್ ಇದ್ದಂಗೆ.
ಯಾರು ಭಟ್ರಾ?
ಕ್ರಿಟಿಕ್ಸ್ ನಾನಿವಾಗ ಅಲ್ಲ, ಒಂಥರ ಮಾಸ್ಟರ್ ಶೆಫ್ ನಾನು.
ಚಪ್ಪು ಇಲ್ಲ ಇದೆ ಅಂತ ಚಪ್ಪನೂ ಇಲ್ಲ.
ತಮಗೆ ಎಂತ ಮಾಡ್ಲು ಗೊತ್ತು.
ಅಲ್ಲ, ತಿಂದು ಹೇಳು.
ಅದು ನೋಡಿ. ಇದು ನೋಡಿ, ಈ ಮುದ್ದೆ ಈ ಮುದ್ದೆ ಬರವಲೆ, ಈ ಮುದ್ದೆಯಾಗ ಬಂತ ಮೆಂತ ಮಾಡ, ಸಕ್ಕರೆ ಹಾಕ ನೋಡು.
ಓಯ್ ಹಾಯ್. ಇವಾಗ ಚೆನ್ನಾಗಿ ಮುದ್ದೆ ಆಗಿ ಬಂದಮೇಲೆ ಇದಕ್ಕೆ ಸಕ್ಕರೆನ ಹಾಕ್ಕೋಬೇಕು. ಒಂದು ಲೋಟ ರವೆ ತಗೊಂಡಿದ್ದೀರಾ ಅಂದರೆ ಅದೇ ಲೋಟದಲ್ಲಿ 2 ಲೋಟದಷ್ಟು ಸಕ್ಕರೆಯನ್ನು ಹಾಕ್ಕೋಬೇಕು. ಮಾವಿನ ಹಣ್ಣು ಕೂಡ ಸಿಹಿ ಇರುತ್ತಲ್ಲ, ಸಾಕಾಗತ್ತೆ. ಇಲ್ಲ ಇನ್ನು ಜಾಸ್ತಿ ಸಿಹಿ ಬೇಕು ನಮಗೆ ಅಂತ ಅನ್ನುವಂಥವ್ರು 2.5 ಲೋಟದಷ್ಟು ಸಕ್ಕರೆಯನ್ನು ಕೂಡ ಹಾಕ್ಕೋಬೋದು. ಅಮ್ಮ ಇಲ್ಲಿ ಒಂದು ಲೋಟ ರವೆಗೆ 2 ಲೋಟದಷ್ಟು ಸಕ್ಕರೆಯನ್ನು ಹಾಕಿದ್ದಾರೆ. ಲಾಸ್ಟ್ ಒಂದು ಚಮಚ ತುಪ್ಪ ಹಾಕ್ಕೊಂಡ್ಬಿಡೋಣ.
ಅಷ್ಟೇ, ಮುಗ್ದೋತು ನೋಡು. ತುಪ್ಪ ಬಿಡ್ತೇನೆ ಅಂತಲ್ಲ. ಶರೀರ.
ಇವಾಗ ಇದಕ್ಕೆ ಮತ್ತೆ ಪುನಃ 2 ಚಮಚದಷ್ಟು ತುಪ್ಪನ ಹಾಕ್ಕೋಬೇಕು. ಇದು ತಳ ಬಿಟ್ಕೊಂಡು ಬಂದಿದ್ದೆ, ಕೇಸರಿ ಬಾತ್ ರೆಡಿ ಆಗತ್ತೆ. ತುಪ್ಪ ಚೆನ್ನಾಗಿ ಹಾಕಿದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಾವಿನಕಾಯಿ ತಂಬಳಿ ಸಖತ್ತಾಗಿ ಕಾಣುತ್ತೆ ನೋಡ್ರಿ. ಬೆಂಡೆಕಾಯಿ ಹಸ್ತಿನೂ ಇದಂತೂ ಒಂದೇ ನಂಬರ್
ಆಯ್ತಾಡ್ಸರಮ್ಮ. ಸಾಂಬಾರು.
ಹೌದು, ಬರೀ ತಂಬಳಿನೇ ಕತ್ತು ನೋಡಿ, ಬ್ಯಾಂಡೆಕಾಯಿ ತಂಬಳಿ ಅಂದರೆ.
ಕೇಸರಿ ಬಾತು. ಇಷ್ಟು ದಿವಸ ನಾನು ಅಮ್ಮನ ಮನೆ ಹಳ್ಳಿ ವ್ಲಾಗ್ ಹಾಕ್ತಾ ಇದ್ದೆ. ಆ ವ್ಲಾಗಲ್ಲಿ ಒಬ್ಬರಂತೂ ಪ್ರತಿನಿತ್ಯ ಅತ್ತೆ ಮನೆ ವ್ಲಾಗ್ ಹಾಕಿ, ಅತ್ತೆ ಮನೆ ವ್ಲಾಗ್ ಹಾಕಿ ಅಂತ ಕೇಳ್ತಾನೆ ಇದ್ದರು. ಹಾಗೆ ಒಂದಿಬ್ಬರು ಕೇಳಿದರು, ಅತ್ತೆ ಮನೆಗೆ ಹೋಗಿಲ್ವಾ ಅಕ್ಕ ಈ ಸರಿ ಅಂಥೇಳಿ. ಹಾಗೆ ಮತ್ತೊಂದಿಬ್ಬರು ಕಮೆಂಟ್ ಮಾಡಿದರು, ನೀವು ಅತ್ತೆ ಮನೆಗೆ ಹೋಗಲ್ವಾ, ಯಾಕೆ ಹೋಗಲ್ಲ, ನಿಮಗೆ ಅತ್ತೆಗೆ ಆಗಿ ಬರಲ್ವಾ ಅಂತೆಲ್ಲ ಕಮೆಂಟ್ ಹಾಕಿದರು. ನಾನು ಸುಮ್ಮನೆ ಯಾಕೆ ಅಂತೇಳ್ಬಿಟ್ಟು ಡಿಲೀಟ್ ಮಾಡಿಬಿಡ್ತೀನಿ ಕೆಲವೊಂದು ಇಷ್ಟ ಆಗಿಲ್ಲ ಅಂತಂದರೆ. ಆ ಥರ ಅತ್ತೆ ಮನೆಗೆ ನೀವು ಯಾಕೆ ಹೋಗಲ್ಲ, ಆಗಿ ಬರಲ್ವಾ ನಿಮಗೆ ಅತ್ತೆಗೆ, ಹೀಗೆಲ್ಲ ಕೇಳಿದ್ರೆ ನನಗೆ ಯಾಕೋ ಅದು ಇಷ್ಟ ಆಗಲ್ಲ. ಯಾಕೆಂದರೆ ನಾನು ಅತ್ತೆ ತುಂಬಾ ಚೆನ್ನಾಗಿದ್ದೀವಿ, ನಾನು ಒಬ್ಬಳೇ ಸೊಸೆ ಅವರಿಗೆ. ಆದರೆ ನನಗೆ ಈ ಸರಿ ಹೋಗೋದಕ್ಕಾಗಿಲ್ಲ. ಯಾಕೆ ಅಂತ ನನ್ನ ವಿಡಿಯೋ ನೋಡೋರಿಗಾದರೆ ಗೊತ್ತೇ ಇರುತ್ತೆ. ಅಕ್ಕನ ಮನೆಯಲ್ಲಿ ಉಪನಯನ ಇತ್ತು, ಉಪನಯನಕ್ಕೆ ಹೋದ್ವಿ. ಅದಾದ ನಂತರ ಗೃಹ ಪ್ರವೇಶ ಇತ್ತು ನಮ್ಮ ಮನೆದು, ಅದರ ಕರೆಯೋ ಓಡಾಟದಲ್ಲಿದ್ವಿ. ಹಾಗೆಯೇ ಗೃಹ ಪ್ರವೇಶ ತಯಾರಿಯಲ್ಲಿದ್ವಿ. ನಂತರ ಅತ್ತೆ ಮಾವ ಕೂಡ ಬಂದಿದ್ದರು. ಅದಾದಮೇಲೆ ಒಂದು 4 ದಿವಸ ಅಮ್ಮನ ಮನೆಗೆ ಹೋಗಿದ್ದೆ ಅಷ್ಟೇ. ಅಕ್ಕ ಕೂಡ ಹೋಗ್ತಾ ಇದ್ಲು. ಅಕ್ಕ ನಾನು ಇಬ್ಬರು ಸಿಗೋದೇ ಅಪರೂಪ ಆಗಿರುತ್ತೆ. ಅಲ್ಲಿ ಹೋದಾಗ ಚೆನ್ನಾಗಿರುತ್ತೆ. ಹಪ್ಪಳ ಎಲ್ಲ ಮಾಡಿದ್ವಿ. 4 ದಿವಸ ಇದ್ದಿದ್ದಾಗಿತ್ತು. ಅದಾದಮೇಲೆ ಟ್ರಿಪ್ಪಿಗೆ ಹೋದ್ವಿ ನಾವು. ಅದು ಕೂಡ ಗೊತ್ತು ನಿಮಗೆ, ಯುರೋಪ್ ಟ್ರಿಪ್ಪಿಗೆ ಹೋಗಿದ್ವಿ.
ಅದರ ತಯಾರಿ ಇತ್ತು. ಬಂದ ನಂತರ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು. ಆನಂತರ ಇವಾಗ ಮಳೆಗಾಲದಲ್ಲಿ ನಾವು ಬರೀ 2 ದಿವಸ ಅಷ್ಟೇ ಅಮ್ಮನ ಮನೆಗೆ ಹೋಗಿದ್ದು. ಶುಕ್ರವಾರ ಸಂಜೆ ನಾವು ಹೊರಟಿದ್ದು, ಶನಿವಾರ ಬೆಳಿಗ್ಗೆ ಹೋಗಿ ಮುಟ್ಟಿದ್ವಿ. ಆನಂತರ ಶನಿವಾರ ಅಜ್ಜನ ಮನೆಗೆ ಹೋದ್ವಿ. ಹಾಗೆ ರವಿವಾರ ಸಂಜೆ ಬಸ್ ಹತ್ಬಿಟ್ಟು ಸೋಮವಾರ ಬೆಳಿಗ್ಗೆ ಬೆಂಗಳೂರಿಗೆ ಬಂದ್ವಿ. ಸೋಮವಾರ ಮಕ್ಕಳು ಸ್ಕೂಲಿಗೆ ಕೂಡ ಹೋಗಿದ್ರು. ಅಮ್ಮನ ಮನೆಗೆ ಹೋಗುವಾಗ ನಾನು ಹಸ್ಬೆಂಡ್ ಕೂಡ ಮಾತಾಡ್ಕೊಂಡಿದ್ವಿ, ಇವಾಗ ಸಿರ್ಸಿಗೆ ಹೋಗೋಕ್ಕಾಗಲ್ಲ, ಬರೀ 2 ದಿವಸ ಇರೋದು ಟೈಮು. ನೆಕ್ಸ್ಟ್ ಇನ್ನೊಮ್ಮೆ ಮಕ್ಕಳಿಗೆ ಒಂದೆರಡು ದಿವಸ ರಜಾ ಇದ್ದರೆ ಸಿರ್ಸಿಗೆ ಕೂಡ ಹೋಗಬೇಕು ಅಂತೆಲ್ಲ ಮಾತಾಡ್ಕೊಳ್ತಾ ಇದ್ವಿ. ನೀವು ಯಾಕೆ ಈ ರೀತಿ ತಪ್ಪು ತಿಳ್ಕೊತಿರೋ ಗೊತ್ತಿಲ್ಲ, ನಂಗೆ ಇದನ್ನೆಲ್ಲ ಹೇಳಬೇಕು ಅಂತಿರಲಿಲ್ಲ. ಪದೇ ಪದೇ ಕಮೆಂಟ್ ಮಾಡಿ ಕೇಳ್ತಾ ಇರೋದ್ರಿಂದ ಇದನ್ನ ಹೇಳಬೇಕಾಯಿತು. ಗೃಹಪ್ರವೇಶ ಕರೆಯೋಕ್ಕೆ ಹೋಗಿರುವಂಥ ವಿಡಿಯೋ ಇದೆ, ಅದನ್ನ ನೆಕ್ಸ್ಟ್ ನಾಳೆ ಸೆಂಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಕೇಳಿರುವಂಥ ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡಿದೆ ಅಷ್ಟೇ. ನಾನು ಅತ್ತೆ ಎಲ್ಲ ಚೆನ್ನಾಗೇ ಇದ್ದೀವಿ. ನಿನ್ನೆ ಕೂಡ ನಾನು ಅತ್ತೆ ಹತ್ರ ಮಾತಾಡಿದ್ದೆ, ಬನ್ನಿ ಅಂತ ಹೇಳ್ತಾ ಇದ್ದೆ. ಅವ್ರಿಗೆ ಬರೋಕ್ಕಾಗಲ್ಲ, ನೀವೇ ಯಾವಾಗಾದರೂ ಮಕ್ಳಿಗೆ ಸ್ಕೂಲಿಗೆ ರಜೆ ಇದ್ದಾಗ ಬನ್ನಿ ಅಥವಾ ಗಣೇಶ ಹಬ್ಬದ ಟೈಮಲ್ಲಿ ಬನ್ನಿ ಅಂತ ಹೇಳ್ತಾಯಿದ್ರು. ನಿಮ್ಮ ಕಮೆಂಟ್ ನೋಡಿ ನನಗೆ ನಗು ಬರ್ತಾಯಿದೆ, ಯಾಕೆ ಈ ರೀತಿ ಎಲ್ಲ ಅಂದ್ಕೋತೀರಾ? ಒಂದು ಸಾರಿ ಹೋಗೋದಕ್ಕಾಗಿಲ್ಲ ಅಂದರೆ ನಮಗೆ ಜಗಳ ಆಗಿಬಿಟ್ಟಿದ್ಯಾ, ಹೀಗೆಲ್ಲ ಯಾಕೆ ತಿಳ್ಕೊತೀರಾ ಅಂತ ಗೊತ್ತಿಲ್ಲ. ಜಗಳ ಮಾಡೋದಕ್ಕೆ ಕಾರಣ ಏನಿದೆ? ಯಾವುದೇ ಕಾರಣ ಕೂಡ ಇಲ್ಲ ಜಗಳ ಆಡೋದಕ್ಕೆ ನಮಗೆ. ನಾಳೆ ವ್ಲಾಗಲ್ಲಿ ನೀವು ಅತ್ತೆನ ಮತ್ತು ಅತ್ತೆ ಮನೆನ ಕೂಡ ನೋಡ್ಬೋದು. ಖಂಡಿತ ಈ ರೀತಿ ಏನೇನೋ ತಪ್ಪು ಕಲ್ಪನೆನ ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾಳೆ ಅತ್ತೆ ಮನೆ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.